ನಮಸ್ಕಾರ. ನಮ್ಮ ಗುರುಗಳು ಎಂ ಡಿ ನಂಜುಂಡಸ್ವಾಮಿಯವರು ಅವ್ರು ಹೇಳ್ತಾ ಇದ್ರು, ಎಲ್ಲರೂ ಅವರವರ ಪದಾರ್ಥಗಳ ಬೆಲೆಗಳನ್ನು ನಿರ್ಧರಿಸಿಕೊಳ್ಳೋಕೆ ಇಲ್ಲಿ ಅವಕಾಶ ಇದೆ. ಇಲ್ಲಿ ಶೇಕಡ ಅರವತ್ ಅರವತ್ತೈದರಿಂದ ಎಪ್ಪತ್ತು ಜನ ರೈತರಿದ್ದಾರೆ ದೇಶದಲ್ಲಿ. ನಾವು ಮಾರ್ಕೆಟಲ್ಲಿ ಕೊಂಡ್ಕೊಳ್ಳೋ ತರಕಾರಿಗಳು, ದಿನಸಿಗಳು ಎಷ್ಟು ಜಾಸ್ತಿ ಇರುತ್ತೆ ಅಂದರೆ, ಹೊಲದಲ್ಲಿ ನಮ್ಮನ್ನು ಬಂದು ಕೇಳೋರು ಅದರ ಕಾಲು ಭಾಗಕ್ಕೆ ಕೇಳ್ತಾ ಇರ್ತಾರೆ. ಅಂದರೆ ಸುಮಾರು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ರೈತರಿಗೆ ಸಿಗೋದಕ್ಕಿಂತ ಮಧ್ಯವರ್ತಿಗಳು ಬೇರೆಯವರು ತಗೊಳ್ತಾ ಇರ್ತಾರೆ. ಇದು ಬಹಳ ದಿವಸದಿಂದ ನಡೀತಾ ಇದೆ. ಇದಕ್ಕೆಲ್ಲರೂ ಸಾಮೂಹಿಕ ಪ್ರಯತ್ನ ಮಾಡಬೇಕಾಗುತ್ತೆ. ಈಗ ಅಂಥ ಒಂದು ಪ್ರಯತ್ನದ ಒಂದು ಪುಟ್ಟ ಹೆಜ್ಜೆಯಾಗಿ ರಾಜರಾಜೇಶ್ವರಿ ನಗರದಲ್ಲಿ ರಂಗಮಂದಿರ ಬಯಲು ಅಂತ ಇದೆ. ಅಲ್ಲಿ ರೈತರ ಸಂತೆಯನ್ನ ರೈತರೇ ನಡೆಸುವ ಒಂದು ಕಾರ್ಯಕ್ರಮ ಇದೆ. ರೈತರು ತಾವು ಬೆಳೆದಿದ್ದೆಲ್ಲ ತರಕಾರಿಗಳಿಂದ ಹಿಡಿದು, ತರಕಾರಿ ಯಾವುದು ಹುರುಳಿಕಾಯಿ ಇರ್ಬೋದು, ಬದನೆಕಾಯಿ ಇರ್ಬೋದು, ಆಲೂಗಡ್ಡೆ ಇರ್ಬೋದು, ಈರುಳ್ಳಿ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನು ನೇರವಾಗಿ ಅಲ್ಲಿ ತಂದು ಮಾರಾಟ ಮಾಡುವಂಥ ಅವಕಾಶ ಇರುತ್ತೆ. ಮಧ್ಯದಲ್ಲಿ ದಳ್ಳಾಳಿಗಳ ಇದ್ಯಾವುದು ಇರೋದಿಲ್ಲ. ದಳ್ಳಾಳಿಗಳವ್ರ ಹತ್ರ ಇಷ್ಟು ತಗೊಳ್ಳೋದು, ಮೂವತ್ತು ಪರ್ಸೆಂಟ್ ತಗೊಳ್ಳೋದು, ಇಲ್ಲಿ ನಲ್ವತ್ತು ಪರ್ಸೆಂಟ್ ಹೇಳೋದು, ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾರೋದು, ಈ ಥರದ್ದೆಲ್ಲ ಇರೋದಿಲ್ಲ. ಆದ್ದರಿಂದ ರೈತರಲ್ಲಿ ಒಂದು ವಿನಂತಿ, ರೈತರಾದ ನಾವು ಬದುಕಬೇಕಾದರೆ ನಮ್ಮ ಪದಾರ್ಥಗಳನ್ನು ನೇರವಾಗಿ ನಾವು ಮಾರ್ಕೆಟ್ಗೆ ತಗೊಂಡು ಹೋಗಿ ಮಾರಬೇಕಾಗತ್ತೆ. ಕೊಂಡ್ಕೊಳ್ಳೋ ಜನ ಇದ್ದಾರೆ, ಎಲ್ಲರೂ ಅದನ್ನ ತಿಂತಾರಲ್ವ. ಅಕ್ಕಿ ತಿಂತಾರೆ, ಬೇಳೆ ತಿಂತಾರೆ, ತರಕಾರಿ ತಿಂತಾರೆ, ಪ್ರತಿಯೊಂದು ತಿಂತಾರೆ. ನಮ್ಮ ಬೆಳೆಯೋ ತರಕಾರಿಗಳು, ದಿನಸಿಗಳು ಎಲ್ಲವನ್ನೂ ನಾವೇ ನಿರ್ಧರಿಸ್ತಿರ್ಬೇಕು. ಅದಕ್ಕೋಸ್ಕರ ಈ ಪುಟ್ಟ ಹೆಜ್ಜೆಯಾದ ರಂಗಮಂದಿರದಲ್ಲಿ ರೈತ ಸಂಘ ಏರ್ಪಾಟ್ ಮಾಡಿರುವಂತಹ ಒಂದು ಮಾರುಕಟ್ಟೆಗೆ ರೈತರು ನೇರವಾಗಿ ತಂದು ಅಲ್ಲಿ ಮಾರಿದ್ರೆ ಜನಗಳಿಗೂ ಕಡಿಮೆ ದುಡ್ಡು ಸಿಗುತ್ತೆ, ರೈತರಿಗೂ ಒಂದಷ್ಟು ದುಡ್ಡು ಸಿಗುತ್ತೆ, ಅವರು ಉಸಿರಾಡೋದಕ್ಕೆ ಅವಕಾಶ ಆಗುತ್ತೆ. ಅವರು ಬಹಳ ದಿವಸದಿಂದ ಸಮಸ್ಯೆಗಳಲ್ಲಿ, ತೊಂದರೆಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ರೈತರ ಸಮಸ್ಯೆ ಅಂತಾನೆ ಯಾವಾಗಲೂ ಪೇಪರ್ಗಳಲ್ಲಿ ಬರ್ತಾ ಇರುತ್ತೆ. ಅದು ಸಮಸ್ಯೆ ಪರಿಹಾರ ಆಗಿದ್ದು ಹೆಚ್ಚು ಕಂಡಿಲ್ಲ. ಆ ಸಮಸ್ಯೆಯ ಪರಿಹಾರದ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಒಂದು ಹೆಜ್ಜೆ ಇಡಬೇಕಾಗುತ್ತೆ. ಆ ಅದರ ಫಲವೇ ಈ ರಾಜರಾಜೇಶ್ವರಿ ನಗರದ ರಂಗಮಂದಿರ ಬಯಲಲ್ಲಿ ರೈತರೇ ನಡೆಸ್ತಾ ಇರತಕ್ಕಂಥ ರೈತ ಸಂತೆ. ಇದಕ್ಕಾಗಿ ತಾವು ಬೆಳೆದಿದ್ದನ್ನೆಲ್ಲ ಅಲ್ಲಿ ತರಬೇಕು. ನೇರವಾಗಿ ಗ್ರಾಹಕರಿಗೆ ಅಂದರೆ ಜನರಿಗೆ ಮಾರಾಟ ಮಾಡುವಂಥ ಸೌಲಭ್ಯ ಇರುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಇದರ ಬಗ್ಗೆ ಇನ್ನೊಂದು ಪುಟ್ಟ ಮಾಹಿತಿ ಇದೆ. ಈ ರೈತರ ಸಂತೆ ಪ್ರಾಯೋಗಿಕವಾಗಿ ಈ ತಿಂಗಳ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಈ ಮೂರು ದಿವಸ ಇದನ್ನು ಏರ್ಪಾಟು ಮಾಡಿರುತ್ತೆ. ಪದೇ ಪದೇ ಇದಾಗ್ತಾ ಇರುತ್ತೆ. ಆದರೆ ಪ್ರಾಯೋಗಿಕವಾಗಿ ಎಲ್ಲರಿಗೂ ಇದರ ಪರಿಚಯ ಆಗಲಿ ಅಂತ ಈ ಮೂರು ದಿವಸ ರಾಜರಾಜೇಶ್ವರಿ ರಂಗಮಂದಿರದಲ್ಲಿ ಅದನ್ನು ಏರ್ಪಾಟು ಮಾಡಿರುತ್ತೆ. ಮತ್ತು ರೈತರು ತರ್ತಾರಲ್ಲ, ಅವ್ರ ತರಕಾರಿಗಳಿರ್ಬೋದು, ದಿನಸಿ ಇರ್ಬೋದು, ಎಲ್ಲ ಸಾವಯವ. ಈ ಕಾಲದಲ್ಲಿ ಎಲ್ಲ ರೀತಿಯ ಕೆಮಿಕಲ್ಸ್, ರಾಸಾಯನಿಕಗಳನ್ನ ಬೆಳೆಸಿ ಮನುಷ್ಯನ ಆರೋಗ್ಯ ನಾಶ ಆಗ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಆದರೆ ಅದನ್ನೆಲ್ಲವನ್ನು ಒಂದು ಮೀರುವ ಹಂತದಲ್ಲಿ ಆರೋಗ್ಯ ನಾಶ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಾವಯವದ ಎಲ್ಲವನ್ನ, ತರಕಾರಿ ಇರಬಹುದು, ದಿನಸಿ ಇರಬಹುದು, ಸಾವಯವ ಬೆಳೆಗಳು. ಹಾಗಾಗಿ ಎಲ್ಲ ರೀತಿಯಿಂದ ಒಂದು ಆರ್ಥಿಕವಾಗಿ, ಒಂದು ಆರೋಗ್ಯ ದೃಷ್ಟಿಯಿಂದ ಇಂಥ ಸಂತೆಗಳಿಗೆ ಎಲ್ಲರೂ ನೆರವು ಮಾಡುವ ನೆರವು ನೀಡಬೇಕು ಮತ್ತು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ.
ನಮಸ್ಕಾರ. ರೈತರು ದೇಶದ ಬೆನ್ನೆಲುಬು ಅಂತಾರೆ. ರೈತರು ದೇಶದ ಮಣ್ಣಿನ ಮಕ್ಕಳು. ಅವ್ರ ಮೇಲೆ ನಾವೆಲ್ಲ ಅವಲಂಬಿತರಾಗಿದ್ದೀವಿ ಅಂತ ಹೇಳಿದ್ರು ಕೂಡ ಇವತ್ತು ನಮಗೆ ಅನ್ನ ಕೊಡುವಂಥ ಅನ್ನದಾತನ ಬದುಕು ಬಹಳ ಕಷ್ಟದಾಯಕವಾಗಿದೆ. ಸರಿಯಾದ ಸಮಯದಲ್ಲಿ ಮಳೆ ಬರದೆ ಉತ್ತು ಬಿತ್ತಿ ಗೊಬ್ಬರ ಹಾಕಿ ತುಂಬಾ ಶ್ರಮಪಟ್ಟು ಅವರು ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಕ್ಕದೆ ಅವರ ಶ್ರಮ ಎಲ್ಲ ಇವತ್ತು ನಿರರ್ಥಕ ಆಗ್ತಾ ಇದೆ. ಅವರ ಬದುಕು ಬಹಳ ದುಸ್ತರ ಆಗ್ತಾ ಇದೆ. ಎಷ್ಟೋ ಜನ ಈ ಕಷ್ಟಗಳನ್ನ ಎದುರಿಸಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ನಮ್ಮ ನಮ್ಮನ್ನ ನಮಗೆ ಅನ್ನ ಕೊಡುವಂತ ರೈತರು. ಯಾವುದೇ ಸರ್ಕಾರ ದಲ್ಲಾಳಿಗಳನ್ನ, ಮಧ್ಯವರ್ತಿಗಳನ್ನ ಕಾಪಾಡುತ್ತೆ ವಿನಃ ರೈತರನ್ನ, ಶ್ರಮಜೀವಿಗಳನ್ನ, ದಮನಿತರನ್ನ ಕಾಪಾಡೋದಿಲ್ಲ. ಯಾಕೆಂದ್ರೆ ಅವರಿಂದ ಓಟ್ ಬಿಟ್ರೆ ಬೇರೆ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಅವರು ತಮಗೆ ತಮ್ಮ ಪಕ್ಷಗಳಿಗೆ ಹಣ ಕೊಡುವಂತ ದಲ್ಲಾಳಿಗಳನ್ನ ಕಾಪಾಡ್ತಾರೆ, ರೈತರನ್ನ ಕಾಪಾಡಲ್ಲ. ಆದ್ರಿಂದ ರೈತರು ಬೆಳೆದಂಥದ್ದನ್ನೇ ತಿಂದು ಬದುಕ್ತಾ ಇರೋ ನಮ್ಮ ಕರ್ತವ್ಯ ಇವತ್ತೇನು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಇವತ್ತು ಒಂದು ವಿನೂತನ ಅಂತ ಅನ್ನಕ್ಕಾಗಲ್ಲ, ಬಹಳ ಯೋಚನೆ ಮಾಡಿ ಈ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನ ತಂದಿದ್ದಾರೆ. ಇಲ್ಲಿ ರೈತರು ತಾವು ಬೆಳೆದಂತ ಬೆಳೆಗಳನ್ನ ಇಲ್ಲಿಗೆ ತಗೊಂಡ್ಬಂದು ನೇರವಾಗಿ ನಮಗೆ ಗ್ರಾಹಕರಿಗೆ ಮಾರಾಟ ಮಾಡಬೇಕು. ಮಧ್ಯವರ್ತಿಗಳಿಗೆ ಅವರು ಪ್ರೋತ್ಸಾಹ ಮಾಡದೆ ಅವರೇ ನೇರವಾಗಿ ಮಾರಾಟ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನಾವು ರೈತರ ನೆರವಿಗೆ ಬರಬೇಕಾಗಿದೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೃಷಿ ಉತ್ಪನ್ನಗಳನ್ನ ಆಮದು ಮಾಡ್ಕೋಬೇಕು, ಅದರ ಮೇಲೆ ತೆರಿಗೆ ಹಾಕಬಾರ್ದು ಅಂತ ಹೇಳಿ ತುಂಬಾ ಒತ್ತಡ ಇದೆ. America, China, New Zealand, Denmark ಅಂತ ದೇಶಗಳು ಅವರ ಹೈನುಗಾರಿಕೆ ಉತ್ಪನ್ನಗಳನ್ನ, ಕೃಷಿ ಉತ್ಪನ್ನಗಳನ್ನ ಇಲ್ಲಿಗೆ ನಮ್ಮ ದೇಶಕ್ಕೆ ಕಳಿಸ್ಬೇಕು ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗೇನಾದ್ರೂ ಆದ್ರೆ ನಮ್ಮ ಭಾರತದ ರೈತರಿಗೆ ತುಂಬಾ ಕಷ್ಟ ಆಗುತ್ತೆ. ಇಂಥ ಸಮಯದಲ್ಲಿ ರೈತರ ಒಗ್ಗಟ್ಟು, ಅವರ ಹೋರಾಟ ಮಾತ್ರ ರೈತರನ್ನ ಉಳಿಸೋಕೆ ಸಾಧ್ಯ. ಹಾಗಾಗಿ ನಮ್ಮ ನಮ್ಮ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳನ್ನ ಮರೆತು ನಾವೆಲ್ಲ ಒಟ್ಟಾಗಿ ನಮ್ಮ ಹಿತ ಕಾಪಾಡುವಂಥ ಕೆಲಸ ಮಾಡಬೇಕಾಗಿದೆ. ಆದ್ರಿಂದ ಇವತ್ತೇನು ರೈತ ಸಂಘ ಮತ್ತು ಹಸಿರು ಸೇನೆ ಈ ಪ್ರಯತ್ನ ಮಾಡ್ತಾ ಇದೆ, ಅದಕ್ಕೆ ನಾವೆಲ್ಲ ಸೇರಿ ಪ್ರೋತ್ಸಾಹವನ್ನು ಕೊಡೋಣ. ಅವರು ತಂದಂತ ಬೆಳೆಗಳನ್ನ ನಾವು ಕೊಂಡ್ಕೊಂಡು ಅವರ ಅವರ ಹಿತರಕ್ಷಣೆ ಮಾಡೋಣ. ನಾವೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ಆ, ರೈತರ ಬದುಕು ಹಸನಾಗಕ್ಕೆ ಸಾಧ್ಯ. ತಾವೆಲ್ಲರೂ ಭಾಗವಹಿಸಿ ಅವರ ನೆರವಿಗೆ ಬರಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ತೇನೆ. ನಮಸ್ಕಾರ.